ನಮಸ್ತೆ ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಶ್ರಾವಣ ಮಾಸದ ವ್ರತಗಳು ಯಾವ್ಯಾವು ಬರ್ತವೆ, ಯಾವಾಗ ಆರಂಭ ಮತ್ತು ಮಂಗಳಗೌರಿ ಪೂಜೆ ಬಗ್ಗೆ ಕೇಳಿದ್ದೀರಾ, ವರಮಹಾಲಕ್ಷ್ಮಿ ಪೂಜೆ ಬಗ್ಗೆ ಕೇಳಿದ್ದೀರಾ. ಮಂಗಳಗೌರಿ ಪೂಜಾ ವಿಧಾನದ ಬಗ್ಗೆ ಈ ವಿಡಿಯೋದಲ್ಲಿನೇ ಶೇರ್ ಮಾಡ್ತೇನೆ. ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನಾನು ಶೇರ್ ಮಾಡ್ತಾ ಹೋಗ್ತೇನೆ. ಮೊದಲಿಗೆ ನಮಗೆ ಆಷಾಢ ಕೊನೆಗೊಳ್ಳೋದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಎರಡನೇ ತಾರೀಕು ಶುಕ್ರವಾರ ನಮಗೆ ಕೊನೆ ಆಷಾಢ ನಮಗೆ ಎರಡನೇ ತಾರೀಕು ಮುಕ್ತಾಯ ಆಗುತ್ತೆ. ನಂತರ ಐದನೇ ತಾರೀಕು ಸೋಮವಾರ, ಆಗಸ್ಟ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಸೋಮವಾರ ನಮಗೆ ಮೊದಲ ಸೋಮವಾರದಿಂದ ಐದು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತಾರಕ್ಕೆ ನಮಗೆ ನಾಲ್ಕು ಸೋಮವಾರ ಶ್ರಾವಣ ಸೋಮವಾರಗಳು ಬರ್ತವೆ. ಸೋಮವಾರ ವ್ರತ ಹಿಡಿಯುವವರು ಅಲ್ಲಿ ಮಾಡ್ ಶುರು ಮಾಡಬಹುದು. ನಂತರ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಆರನೇ ತಾರೀಕು ಮಂಗಳವಾರ ಮಂಗಳಗೌರಿ ವ್ರತ ಶುರುವಾಗುತ್ತೆ. ಆರು, ಹದಿಮೂರು, ಇಪ್ಪತ್ತು, ಇಪ್ಪತ್ತೇಳು ಈ ನಾಲ್ಕು ವಾರಗಳಲ್ಲಿ ನಮಗೆ ಮಂಗಳಗೌರಿ ವ್ರತ ಶುರುವಾಗುತ್ತೆ. ನಂತರ ಎಂಟನೇ ತಾರೀಕು ಗುರುವಾರ ನಾಗಚತುರ್ಥಿ ಇದೆ. ಅಂದರೆ ನಾಗಪಂಚಮಿ ಎಲ್ಲ ಮಾಡ್ತಿರಲ್ಲ, ಅಂದರೆ ಅಕ್ಷ ಈ ಉತ್ತರ ಕನ್ನಡದಲ್ಲಿ ಕರ್ನಾಟಕದಲ್ಲಿ ನಾಗಪಂಚಮಿ ಅಂತ ಹಬ್ಬ ತುಂಬ ಜೋರಾಗಿ ಮಾಡ್ತಾರೆ. ಅದು ಶುರುವಾಗೋದು ನಮಗೆ ಶುಕ್ರವಾರ. ಅದೇ ದಿನ ನಮಗೆ ಒಂಬತ್ತನೇ ತಾರೀಕು ಶುಕ್ರವಾರ ಗೌರಿ ವ್ರತವನ್ನು ಶುರು ಮಾಡ್ಕೋಬಹುದು. ಅಂದರೆ ವರಮಹಾಲಕ್ಷ್ಮಿಗೆ ಹಬ್ಬಕ್ಕಿಂತ ಮುಂಚೆ ಶುಕ್ರವಾರ ಗೌರಿ ವ್ರತವನ್ನು ಶುರು ಮಾಡ್ತಾರೆ ಕೆಲವು ಕಡೆ. ಅವರಿಗೆ ಒಂಬತ್ತನೇ ತಾರೀಕು ಶುಕ್ರವಾರ, ಹದಿನಾರು, ಇಪ್ಪತ್ತ್ಮೂರು, ಮೂವತ್ತು ಈ ನಾಲ್ಕು ಶುಕ್ರವಾರಗಳು ಸಿಗುತ್ತೆ. ನೆಕ್ಸ್ಟು ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ನಮಗೆ. ಅಂದರೆ ಆಗಸ್ಟ್ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ವ್ರತವನ್ನು ಶುರು ಮಾಡ್ಕೋಬಹುದು. ಆ ದಿನ ಕೂಡ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡ್ಬೋದು. ಹತ್ತೊಂಬತ್ತಕ್ಕೆ ನಮಗೆ ರಕ್ಷಾಬಂಧನ ಬರುತ್ತೆ. ನೆಕ್ಸ್ಟ್ ನಮಗೆ ಇಪ್ಪತ್ತ ಒಂದನೇ ತಾರೀಕು ಗುರು ಬುಧವಾರ ನಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪುಣ್ಯ ಆರಾಧನೆ ಶುರುವಾಗುತ್ತೆ. ಇಪ್ಪತ್ತೆರಡನೇ ತಾರೀಕು ಗುರುವಾರ ಸಂಕಷ್ಟ ಚತುರ್ಥಿ ಶುರುವಾಗುತ್ತೆ. ನೆಕ್ಸ್ಟು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಎರಡು ದಿನ ಕೂಡ ನಮಗೆ ಕೃಷ್ಣ ಜನ್ಮಾಷ್ಟಮಿ ಶುರುವಾಗುತ್ತೆ. ಆ ದಿನ ಅಂದರೆ ಮಕ್ಕಳು ಇಲ್ಲದೆ ಇರೋರು ಅಥವಾ ಗಂಡು ಮಕ್ಕಳು ಇಲ್ಲದೆ ಇರೋರು ಆ ದಿನ ನೀವು ಪೂಜೆಯನ್ನು ಮಾಡ್ಕೋಬಹುದು. ನೆಕ್ಸ್ಟು ನಮಗೆ ಸೆಪ್ಟೆಂಬರ್ ಸೆಪ್ಟೆಂಬರಲ್ಲಿ ಆರನೇ ತಾರೀಕು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ನಮಗೆ ಸ್ವರ್ಣಗೌರಿ ವ್ರತ ಶುರುವಾಗುತ್ತೆ. ಆ ಸೆಪ್ಟೆಂಬರಲ್ಲೇ ನಮಗೆ ಶನಿವಾರ ಗಣೇಶ ಚತುರ್ಥಿ ಅಂದರೆ ಗಣೇಶನ ಹಬ್ಬವನ್ನು ನಾವು ಮಾಡಬಹುದು. ಇದಿಷ್ಟು ಕೂಡ ನಮಗೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹಬ್ಬಗಳು. ನೆಕ್ಸ್ಟ್ ಮಂಗಳಗೌರಿ ವ್ರತದ ಬಗ್ಗೆ ಕೇಳಿದ್ದೀರಾ ತುಂಬ ಜನ. ಮಂಗಳಗೌರಿ ವ್ರತವನ್ನು ಪೂಜೆ ಮಾಡೋಕ್ಕೆ ಮೊದಲು ನೀವು ಐದು ವರ್ಷ ಅಂದರೆ ಹೊಸ್ದಾಗಿ ಮದುವೆ ಆಗಿರೋರಿಗೆ ಪೂಜೆ ಬೇರೆ ಇರುತ್ತೆ. ಅಂದರೆ ಐದು ವರ್ಷ ನಂತರದ ಪೂಜೆನೇ ಬೇರೆ, ಐದು ವರ್ಷಕ್ಕಿಂತ ಮುಂಚೆನೇ ಬರುವಂತಹ ಪೂಜೆಗಳೇ ಬೇರೆ. ಐದು ವರ್ಷಕ್ಕಿಂತ ಅಂದರೆ ಮದುವೆ ಆಗಿ ಐದು ವರ್ಷಗಳ ನಂತರ ನೀವು ಪೂಜೆ ಮಾಡೋರು ಉದ್ಯಾಪನೆ ಮಾಡಿದರೆ ಮಾತ್ರ ಅವರಿಗೆ ಪೂಜೆ ಚೇಂಜ್ ಆಗುತ್ತೆ. ನಾವು ಉದ್ಯಾಪನೆ ಮಾಡಿಲ್ಲ ಮೇಡಮ್ ಅಂತ ಹೇಳಿದ್ದೀರ ತುಂಬ ಜನ. ಉದ್ಯಾಪನೆ ಮಾಡಿಲ್ಲ ಅಂದರೆ ನೀವು ಹೊಸ್ದಾಗಿ ಅಂದರೆ ಮದುವೆ ಆದ ಹೊಸ್ದಲ್ಲಿ ಯಾವ ರೀತಿ ಪೂಜೆ ಮಾಡ್ಕೊಂಡು ಹೋಗಿರ್ತೀರೋ ಅದೇ ರೀತಿ ಕಂಟಿನ್ಯೂ ಮಾಡಬೇಕು. ನೀವು ಉದ್ಯಾಪನೆ ಮಾಡುವವರೆಗೂ ಅದಕ್ಕೂ ಒಂದು ಕ್ರಮ ಉಂಟು. ಐದು, ಒಂಬತ್ತು ಅಥವಾ ಹದಿನಾರು ವರ್ಷ ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ನಿಮಗೆ ಐದು ವರ್ಷದಲ್ಲಿ ಆಗಲಿಲ್ಲ ಅಂದರೆ ಒಂಬತ್ತನೇ ವರ್ಷದಲ್ಲಿ ಮಾಡ್ಬೋದು, ಒಂಬತ್ತು ವರ್ಷದಲ್ಲಿ ಆಗಲಿಲ್ಲ ಅಂದರೆ ಹದಿನಾರು ಹದಿನಾರನೇ ವರ್ಷದಲ್ಲಿ, ಅಂದರೆ ನೀವು ಮದುವೆಯಾಗಿ ಹದಿನಾರನೇ ವರ್ಷದಲ್ಲಿ ನೀವು ಉದ್ಯಾಪನೆಯನ್ನು ಮಾಡಬಹುದು, ತೊಂದರೆ ಇಲ್ಲ. ಉದ್ಯಾಪನೆ ಮಾಡಿದ ಮೇಲೆ ನೀವು ಸಿಂಪಲ್ಲಾಗಿ ಮಂಗಳಗೌರಿ ವ್ರತವನ್ನು ಶುರು ಮಾಡ್ಕೋಬಹುದು. ಅಂದರೆ ಉದ್ಯಾಪನೆ ಮಾಡೋಕ್ಕಿಂತ ಮುಂಚೆ ಪ್ರೊಸೀಜರ್ ಹೇಳ್ತೀನಿ. ಉದ್ಯಾಪನೆ ಮಾಡೋಕ್ಕಿಂತ ಮುಂಚೆ ನೀವು ಪ್ರತಿದಿನದಂತೆ ಸ್ನಾನ ಮಾಡಿಕೊಂಡು ನಿಮ್ಮ ಪತಿದೇವರು ಮನೆ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ, ಅಂದರೆ ಮನೆಯಲ್ಲಿ ಇರುವಾಗಲೇ ನೀವು ಅವರ ಕೈಗೆ ಕಂಕಣವನ್ನು ಕಟ್ಟಿ ಅವರಿಂದ ನೀವು ಕಂಕಣವನ್ನು ಕಟ್ಟಿಸ್ಕೊಂಡು ಮಂಗಳಗೌರಿ ವ್ರತವನ್ನು ಇಡಬೇಕು. ಮೊದಲು ಗಣಪತಿ ಪೂಜೆ ಆಗಬೇಕು. ಗಣಪತಿ ಪೂಜೆ ಆಮೇಲೆ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಗಣಪತಿ ಪೂಜೆ ಗಣಪತಿ ಪೂಜೆ ಆದಮೇಲೆ ನೀವು ಮಂಗಳಗೌರಿ ವ್ರತವನ್ನು ಶುರು ಮಾಡಿಕೊಂಡು ನೀವು ಪತಿದೇವರು ಮನೇಲಿ ಇರುವಾಗಲೇ ನೀವು ಮಂಗಳಾರತಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಿಮ್ಮ ಮಂಗಳಗೌರಿ ಪೂಜೆಯ ಮೊದಲ ಉಡಿ ಒಂದು ನಿಮ್ಮ ತಾಯಿ ಇದ್ದರೆ ನಿಮ್ಮ ಮ ಅಂದರೆ ಮೊದಲು ಮ ತಾಯಿ ಮನೇಲಿ ಪೂಜೆ ಮಾಡೋದಾದರೆ ನಿಮ್ಮ ತಾಯಿಗೆ ಒಂದು, ಎರಡನೇದಾಗಿ ನಿಮ್ಮ ಪತಿಗೆ. ಗಂಡನ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ಅತ್ತೆಗೆ ಅಥವಾ ನಿಮ್ಮ ಪತಿಗೆ, ಪತಿಗಂತೂ ಕೊಡಲೇಬೇಕು, ಮಸ್ಟ್ ಆ್ಯಂಡ್ should ಪತಿ ದೇವರಿಗೆ ಕೊಡಲೇಬೇಕು. ಅತ್ತೆ ಇದ್ದರೆ ಅತ್ತೆ ಅವ್ರಿಗೂ ಕೊಟ್ಟು ನೀವು ಈ ಆಶೀರ್ವಾದವನ್ನು ಪಡ್ಕೋಬಹುದು. ಇದು ಪ್ರೊಸೀಜರು. ಕೆಲವರು ತವ್ರ ಮನೇಲಿ ಮಂಗಳಗೌರಿ ಮಾಡಲಿಕ್ಕಾಗಲ್ಲ ಅನ್ನೋರಿಗೆ ಈ ಈ ರೀತಿ ಅಂದರೆ ನೀವು ಮೊದಲ ಉಡಿಯನ್ನು ನಿಮ್ಮ ಪತಿದೇವರಿಗೆ ಕೊಟ್ಟು ಆಶೀರ್ವಾದ ಪಡ್ಕೊಂಡ ನಂತರವೇ ನೀವು ಬೇರೆ ಹೆಣ್ಮಕ್ಳಿಗೆ, ಬೇರೆ ಮುತ್ತೈದರಿಗೆ ಉಡಿ ಕೊಡಬೇಕು ಅಂತ ಹೇಳ್ತಾರೆ. ಇದು ಮಂಗಳಗೌರಿಯ ಪ್ರೊಸೀಜರು. ಪೂಜೆ ವಿಧಾನ ಆಲ್ರೆಡಿ ತುಂಬ ವಿಡಿಯೋವನ್ನು ಶೇರ್ ಮಾಡಿದ್ದೇನೆ, ಅದನ್ನು ನೋಡಿ ನೀವು ತಿಳ್ಕೊಬಹುದು. ಮತ್ತು ಪೂಜೆಗೆ ಸೀರೆಯನ್ನು ಉಡಿಸ್ಲೇಬೇಕಾ ಅಂತ ಕೇಳಿದ್ದೀರಾ ಮಂಗಳಗೌರಿ ಪೂಜೆಗೆ. ಹೌದು, ನೀವು ಉದ್ಯಾಪನೆ ಮಾಡುವವರೆಗೂ ನೀವು ಪ್ರತಿ ವರ್ಷವೂ ಕೂಡ ಸೀರೆಯನ್ನು ಉಡಿಸ್ಬೇಕು ಒಂದು. ಎರಡನೇದು, ಚಿಗಡಿ ತಂಬಿಟ್ಟು ಏನಿದೆಯೋ ಅದನ್ನು ಮಾಡಲೇಬೇಕು, ಪ್ರತಿ ವಾರನೂ ಕೂಡ ಮಾಡಬೇಕು. ಉದ್ಯಾಪನೆ ಆದ ಮೇಲೆ ನೀವು ಬ್ಲೌಸ್ ಪೀಸ್ ಇಟ್ಟು, ಅಂದರೆ ಬ್ಲೌಸ್ ಪೀಸ್ ಕಳಶಕ್ಕೆ ಬ್ಲೌಸ್ ಪೀಸನ್ನು ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಚಿಗಣಿ ತಂಬಿಟ್ಟು ಇಲ್ಲಾಂದರೂ ಕೊನೆ ವಾರದಲ್ಲಿ ನೀವು ಮಾಡ್ಬೋದು. ಇದಿಷ್ಟು ಕೂಡ ಮಂಗಳಗೌರಿ ಪೂಜಾ ವಿಧಾನ. ಇದಿಷ್ಟನ್ನು ಕೂಡ ನೀವು ಫಾಲೋ ಮಾಡಿ. ಇನ್ನು ಸ ಮಂಗಳಗೌರಿ ಪೂಜೆ ಬಗ್ಗೆ ವಿಡಿಯೋ ಶೇರ್ ಮಾಡಿ ಅಂತ ಕೇಳಿದರೆ ಆದಷ್ಟು ಬೇಗ ವಿಡಿಯೋವನ್ನು ಶೇರ್ ಮಾಡ್ತೇನೆ. ತುಂಬ ಜನ ಕಾಮೆಂಟಲ್ಲಿ ಕೇಳಿರೋದು ವರಮಹಾಲಕ್ಷ್ಮಿ ಹಬ್ಬದ್ದು ಮತ್ತು ಮಂಗಳಗೌರಿದು. ಹಾಗಾಗಿ ಮಂಗಳಗೌರಿಯ ಬಗ್ಗೆ, ಗೌರಿ ಪೂಜೆಯ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆಯೂ ಕೂಡ ನಾನು ವಿಡಿಯೋವನ್ನು ಶೇರ್ ಮಾಡ್ತೇನೆ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಕೊಲೀಗ್ಸ್ಗೆ ಆದಷ್ಟು ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಪುಟ್ಟದಾಗಿ ಒಂದು ಲೈಕ್ ಮಾಡಿ. Thank you, thank you for watching.